ಕೋಲಾರಲ್ಲಿ ಕೂಡ, ಮಾಲೂರಲ್ಲಿ ಕೂಡ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ನಮ್ಮೆರಡು ನಿರ್ದೇಶಕರುಗಳು, ವಿಶೇಷವಾಗಿ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರ ಸಹಕಾರ, ಕಾರ್ಯದರ್ಶಿಗಳ ಸಹಕಾರ, ಸಹಕಾರ ಪತ್ತಿನ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳ ಸಹಕಾರದಿಂದ ತುಂಬಾ ಯಶಸ್ವಿಯಾಗಿ ಇವತ್ತು ಈ ಕಾರ್ಯಕ್ರಮ ಆಗ್ತದೆ ಅಂತ ನಾನು ಅನ್ಕೋತೀನಿ. ನಾನು ನಾವೆಲ್ಲರೂ ಕೂಡ ಸಹಕಾರಿಗಳು. ಈ ಸಹಕಾರ ಸಂಸ್ಥೆಗಳನ್ನ ಕಟ್ಟೋದಕ್ಕೆ ತುಂಬಾ ಜವಾಬ್ದಾರಿ ಬೇಕು ನಮ್ಗೆ. ಜವಾಬ್ದಾರಿಯಿಂದ ಸಹಕಾರ ಸಂಸ್ಥೆಗಳನ್ನ ಕಟ್ಕೊಂಡು ಹೋಗ್ಬೇಕು. ನಾವು ರಾಜಕಾರಣ ಮಾಡಲೇಬೇಕು. ಅವಾಗ ತುಂಬಾ ಚೆನ್ನಾಗಿರೋದು ಶಂಕರಣ್ಣವರು. ಈ ಸಹಕಾರ ಸಂಸ್ಥೆಗಳ ರಾಜಕಾರಣ ಇಲ್ಲದೆ ಇಲ್ಲ. ಅದೇ ರಾಜಕಾರಣ ನಮ್ಮ ಸ್ವಾರ್ಥಕ್ಕಾಗಿ ಮಾಡ್ಕೊಬಾರ್ದು. ಸಹಕಾರ ಸಂಸ್ಥೆಗಳಲ್ಲಿ ರಾಜಕಾರಣನ ಸ್ವಾರ್ಥಕ್ಕಾಗಿ ಮಾಡ್ಕೊಂಡು ಹೋದಾಗ ಮಾಡ್ಕೊಂಡು ಹೋದಾಗ ಈ ಸಹಕಾರ ಸಂಸ್ಥೆಗಳಿಗೆ ತೊಂದರೆ ಆಗುತ್ತೆ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಈ ಮಾತು ತುಂಬಾ ಮುಖ್ಯ ರಾಜಕಾರಣಿಗಳಿಗೆ ಈ ಸಹಕಾರ ಸಂಸ್ಥೆಗಳು. ಯಾರು ತುಂಬಾ ಬಲಿಷ್ಠವಾಗಿ ಸಹಕಾರ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ಕೊಂಡು ಬಂದಿರ್ತಾರೋ ಅವ್ರ ರಾಜಕಾರಣದಲ್ಲಿ ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ಅದರಲ್ಲಿ ಉದಾಹರಣೆ ಕೊಡೋದು ನಾವು ಕೂಡ. ಅಲ್ಲಿ ಪ್ರಾರಂಭ ಆಯ್ತು ನೋಡ್ರಿ. ಮತ್ತೆ ಎಂಬತ್ತಾರರಲ್ಲಿ ರಾಜಕಾರಣ ಬಂತು, ಮಂಡಲ ಪಂಚಾಯತ್. ಮಂಡಲ ಪಂಚಾಯತ್ ಎಂಬತ್ತಾರರಲ್ಲಿ ಬಂದ್ರೆ ನಮ್ಮ ಈ ಯುವಕ ರೈತ ಸಂಘ ಎಲ್ಲಿ ತಗೊಂಡೋಯ್ತಂದ್ರೆ, ಏ ನಂಜೇಗೌಡರ ಮನೇಲೇ ಕರೆಕ್ಟ್ ಮಂಡಲ ಪಂಚಾಯತಿ ನಂಬರ್ಗೆ ಅಂತ ರಾಜಕಾರಣ ಶುರುವಾಯ್ತು ಬೊಮ್ಮನಹಳ್ಳಿಯಿಂದ. ಅಲ್ಲಿಂದ ಇಲ್ಲಿವರೆಗೂ ತಂದ್ಬಿಟ್ಟಿದ್ದಾರೆ. ಈ ಸಹಕಾರ ಸಂಸ್ಥೆಗೆ ಅಷ್ಟೊಂದು ಶಕ್ತಿ ಇದೆ. ಅದಕ್ಕಾಗಿ ಈ ಸಹಕಾರ ಸಂಸ್ಥೆಗಳನ್ನ ಸಿಕ್ಕಂತ ಅವಕಾಶದಲ್ಲಿ ತುಂಬಾ ಜವಾಬ್ದಾರಿಯಿಂದ ಕಟ್ಕೊಂಡು ಹೋದ್ರೆ ಅವಕಾಶವಿದೆ ಅನ್ನೋದಕ್ಕಾಗಿ ನಾವು ಉದಾಹರಣೆ ಕೊಟ್ಟೆ ನಾನು ಉದಾಹರಣೆ ಕೊಟ್ಟೆ. ಅದು ಬಿಟ್ಬಿಟ್ಟು ಸ್ವ- ನನ್ನ ಸ್ವಾರ್ಥಕ್ಕಾಗಿ ಸ್ವಾರ್ಥಕ್ಕಾಗಿ ಸಿಕ್ಕಂತ ಅವಕಾಶವನ್ನ ಬಳಸ್ಕೊಂಡ್ರೆ ರಾಜಕೀಯವಾಗೂ ಕ್ಲೋಸ್ ಆಗ್ತೀವಿ, ಸಹಕಾರಿಗಳಾಗಿ ಕ್ಲೋಸ್ ಆಗ್ತೀವಿ. ಇದು ಗ್ಯಾಪ್ ಇಟ್ಕೋಬೇಕು. ನಾನು ಒಂದು ನೆನಪು ಮಾಡ್ತೀನಿ. ನಾನು ಯಾರು ಅವ್ರನ್ನ ಗ್ಯಾಪ್ ಮಾಡ್ಕೋಬೇಕು. Kolar D Kolar Chikkaballapur D C C bank close ಬೀಗ ಹಾಕಿದಂತ D C C bank ಅನ್ನ ಅದಕ್ಕೆ ಮತ್ತೆ ಜೀವ ಕೊಡಬೇಕು ಅಂತೇಳಿ ಪ್ರಾರಂಭ ಆಗಿದ್ದು, ಪ್ರಾರಂಭ ಮಾಡಿದಂತವನ್ನು ಕೂಡ ನಾವು ಗ್ಯಾಪ್ ಮಾಡ್ಕೋಬೇಕು. ಅವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ರು, ರಮೇಶ್ ಕುಮಾರ್ ಅವರು ಅವತ್ತಿದ್ದಂತ ಶಾಸಕರುಗಳು ಎರಡು ಜಿಲ್ಲೆ ಏನಾದ್ರೂ ಮಾಡಬೇಕು D C C bank ಅಂತ ತಗೊಂಡಂತ ತೀರ್ಮಾನದಿಂದ ಅವತ್ತು D C C bank ಪ್ರಾರಂಭ ಆಯಿತು. ಮತ್ತೆ ಒಳ್ಳೆ ಅವಕಾಶ ಸಿಕ್ತು. ಅವಾಗಿನ ಅಧ್ಯಕ್ಷರು ಕೂಡ ಗೋವಿಂದ ಗೌಡರು. ಅದಾದ್ಮೇಲೆ D C C bank ಸರ್ಕಾರದಿಂದ ಎಲ್ಲ ಅನುಕೂಲ ಏನೇನು ಬೇಕೋ ಸಿಕ್ಕಿದ್ರಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ D C C bank, Kolar D C C bank ಹೆಸರನ್ನು ಮಾಡಿತು.
ಮಹಿಳಾ ಸಂಘಗಳಿಗೆ ಐದು ಲಕ್ಷವರೆಗೂ ಬಡ್ಡಿ ರಹಿತ ಸಾಲವನ್ನು ಕೊಡುವಂತ ಕಾರ್ಯಕ್ರಮ ಕೊಟ್ಟಿದ್ದು, ರೈತರಿಗೆ ಮೂರು ಲಕ್ಷವರೆಗೂ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿದ್ದು. ಇವೆಲ್ಲ ಕೊಡಬೇಕಾದ್ರೆ ನಾನು ಹತ್ತಿರವಾಗಿ ನೋಡಿದಂತ, ಅವಾಗ ನಾನು ಎಂ ಎಲ್ ಎ ಇರಲಿಲ್ಲ, ಆದ್ರೂ ಕೂಡ ಸಂಪರ್ಕದಲ್ಲಿದ್ದಂಥವ್ರು ನಾನು. ರಮೇಶ್ ಕುಮಾರ್ ಅವರು ತುಂಬಾ ಪಾತ್ರ ವಹಿಸಿದ್ರು. ಮುಖ್ಯಮಂತ್ರಿ ಮುಂದೆ ಹೋಗಿ ಈ ಸಹಕಾರ ಸಂಸ್ಥೆಗಳು D C C bank ಆಗಿರ್ಬೋದು, ಸಹಕಾರ ಪತ್ತಿನ ಸಂಘಗಳಾಗಿರ್ಬೋದು ಉಳಿಬೇಕಾದ್ರೆ ಒಂದ್ ಕಡೆ ಮಹಿಳಾ ಸಂಘಕ್ಕೆ ಅನುಕೂಲ ಆಗ್ತದೆ, ರೈತರಿಗೆ ಅನುಕೂಲ ಆಗ್ತದೆ, ಇಂಥ ಒಂದು ಕಾರ್ಯಕ್ರಮವನ್ನು ತರಬೇಕು ಅಂತ ಹೇಳಿದಾಗ ಅವತ್ತಿನ ಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯ ತಗೊಂಡಂತ ತೀರ್ಮಾನ Kolar D C C bank, Kolar ಮತ್ತು ಚಿಕ್ಕಬಳ್ಳಾಪುರ D C C bank Karnataka ರಾಜ್ಯದ ಮೊದಲನೇ ಸ್ಥಾನಕ್ಕೆ ಬಂತು. ಯಾಕೆ ಮುಚ್ಚೋಯ್ತು, ಯಾಕೆ ಈ ಈ ಗತಿ ಬಂತು D C C ಬ್ಯಾಂಕ್ಗೆ? ನಾವೆಲ್ಲರೂ ಸಹಕಾರಿಗಳು ಯೋಚನೆ ಮಾಡಬೇಕು, ನಾವು ಯೋಚನೆ ಮಾಡಬೇಕಾಗ್ತದೆ. ಸಿಕ್ಕಂತ ಅವಕಾಶ, ಕೊಟ್ಟಂತ ಅವಕಾಶವನ್ನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಆ ಸಹಕಾರ ಸಂಸ್ಥೆಗಳನ್ನ ಕಟ್ಟಿದ್ರೆ ಜವಾಬ್ದಾರಿ ಇರುವಂತವ್ರು, ಕಟ್ಕೊಂಡು ಹೋದ್ರೆ ಜವಾಬ್ದಾರಿ ಜವಾಬ್ದಾರಿ ಇರುವಂತವ್ರು, ಆ ಸಂಸ್ಥೆ ಉಳಿತದೆ. ಆ ಕೆಲಸ ಆಗಿಲ್ವೇನೋ, ಅದರಿಂದ ಇವತ್ತು D C C bank ಈ ಗತಿ ಬಂತು. ನಮ್ಮ ಎರಡು ಜಿಲ್ಲೆಯ ಮಹಿಳೆ ಮಹಿಳೆಯರಿಗೆ ಅನ್ಯಾಯ ಆಯ್ತು, ರೈತರಿಗೆ ಮೋಸ ಆಯ್ತು. ಐದು ಲಕ್ಷವರೆಗೂ ಬಡ್ಡಿ ರಹಿತ ಸಾಲ ಇಲ್ಲ, ಮತ್ತೆ ಮೂರು ಲಕ್ಷವರೆಗೂ ಬಡ್ಡಿ ರಹಿತ ಸಾಲ ಇಲ್ಲದೆ ಆಯ್ತು. ಈಗ ಮೂರು ಲಕ್ಷನ ಎರಡನೇ ಅವಧಿ ಮುಖ್ಯಮಂತ್ರಿ ಆದ್ಮೇಲೆ ಸಿದ್ದರಾಮಯ್ಯ ಐದು ಲಕ್ಷವರೆಗೂ ಬಡ್ಡಿ ರಹಿತ ಸಾಲ ಮಾಡಿದ್ದಾರೆ. ಆ ಐದು ಲಕ್ಷವರೆಗೂ ಬಡ್ಡಿ ರಹಿತ ಸಾಲ ಕೂಡ ರೈತರಿಗೆ ಸಿಗ್ತಾ ಇಲ್ಲ. ಮಹಿಳಾ ಸಂಘಗಳಿಗೆ ಐದು ಲಕ್ಷವರೆಗೂ ಬಡ್ಡಿ ರಹಿತ ಸಾಲವನ್ನು ಕೊಡಬೇಕು ಅಂತ ಏನ್ ಮಾಡಿದ್ರು, ಅದು ಕೂಡ ಸಿಗ್ತಾ ಇಲ್ಲ. ಮತ್ತೆ ಕೊಟ್ಟಂತ ಸಾಲ ಯಾರು ಕೊಟ್ಟವರೇ, ಮತ್ತೆ ಹೆಂಗೆ ರಿಕವರಿ ಮಾಡ್ಬೇಕು ಅಂತ ನಮ್ಮ ಅಧಿಕಾರಿಗಳು ಕೂಡ ಮಾಹಿತಿ ಇಲ್ಲ. ಇವತ್ತೇನು ಉಳ್ಕೊಂಡಿದಾರಲ್ಲ D C C bank ಅಧಿಕಾರಿ, ಈಗ ಅವರಲ್ಲ D C C bank ಅವರು ಮನಸ್ಸು ಬಂದಂಗೆ ನಡ್ಕೊಂಡಿದ್ರಿಂದ, ಮಾಡಿದ್ರಿಂದ ಇವತ್ತು D C C bank recovery ಇಲ್ಲ, D C C bank ಸಾಲ ಕೊಡಕ್ಕಾಗ್ತಾ ಇಲ್ಲ. ಇವತ್ತು ಮುಳುಗೋಗಿದೆ D C C bank. ಇವತ್ತು ಮತ್ತೆ ಪ್ರಾರಂಭ ಮಾಡಬೇಕು ಅಂತಿದ್ದು ನಾವು ಮಾಡಲೇಬೇಕು. ಅದೇನಾಯ್ತು ಏನಾಯ್ತು ಅದೆಲ್ಲ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ, ಸರಿ ಮಾಡ್ಬೇಕು ಇವಾಗ ನಾವೆಲ್ಲ ಸರ್ಕಾರ ಇತ್ತು. ಈಗಾಗಲೇ ಮುಖ್ಯಮಂತ್ರಿ ಮುಂದೆ ಮಾತಾಡಿದ್ವಿ, ನಾವೆಲ್ಲರೂ ಕೂಡ ನಮ್ಮ ಜಿಲ್ಲೆಯ ಶಾಸಕರುಗಳು ಮತ್ತೆ D C C bank ಅನ್ನ ಪ್ರಾರಂಭ ಮಾಡಬೇಕು, ಕೊಟ್ಟಿದ್ದ ಸಾಲದ ರಿಕವರಿ ಆಗಬೇಕು, ಎಲ್ಲೆಲ್ಲಿ ಮಿಸ್ಯೂಸ್ ಆಗಿದೆ ಅದನ್ನ ಕಾನೂನು ರೀತಿ ಕ್ರಮ ವಹಿಸಬೇಕು.